ನಮಸ್ಕಾರ ಎಲ್ಲರಿಗೂ, ನಮ್ಮ ಉತ್ತರ ಕರ್ನಾಟಕ ಅಡುಗೆ ಮನೆಗೆ ಬರ್ರಿ. ಇವತ್ತು ಸನ್ನಿಧಿ ಫುಡ್ಸ್ ಅವ್ರ ಬಗ್ಗೆ ಮಾತಾಡೋಣಂತ. ನಿಮಗೆಲ್ಲ ಥರದ ರೊಟ್ಟಿ ಇರ್ಬೋದು ರೀ, ಕಟಕ್ ರೊಟ್ಟಿ ಇರ್ಬೋದು, ಮೆತ್ತನ ರೊಟ್ಟಿ ಇರ್ಬೋದು, ಸಜ್ಜಿ ರೊಟ್ಟಿ ಇರ್ಬೋದು, ಜೋಳದ ರೊಟ್ಟಿ ಇರ್ಬೋದು, ನಿಮಗೆ ಮಾಡಿ ಅವ್ರು ನಿಮ್ಗೆ ಹೋಮ್ ಡೆಲಿವರಿ ಮಾಡ್ತಾರೆ ನೋಡ್ರಿ ಇಲ್ಲಿ. ಆಮ್ಯಾಗ ನಿಮ್ಗೆ ಹೈಜೀನು ಭಾಳ ಮೇಂಟೈನ್ ಮಾಡಿರ್ತಾರೆ ರೀ. ನಾ ಪರ್ಸ್ನಲ್ಲಾಗಿ ಇಲ್ಲೇ ವಿಸಿಟ್ ಮಾಡಿ ಟೇಸ್ಟ್ ಮಾಡಿ ಹೇಳತ್ತೀನಿ ರೀ, ಭಾಳ ಚಲೋ ಐತ್ರಿ ನೋಡಿರಿ. ಅಕ್ಷಿ ಚಟ್ನಿ ಇರ್ಬೋದು, ಗುರಳ್ ಚಟ್ನಿ, ಕೆಂಪು ಚಟ್ನಿ, ಶೇಂಗಾ ಹೋಳ್ಗೆ ಇರ್ಬೋದು, ಕರ್ಚಿಕಾಯಿ ಇರ್ಬೋದು, ಹುರಕ್ಕಿ ಹೋಳ್ಗೆ ಇರ್ಬೋದು ರೀ, ಆಮ್ಯಾಗ ಎಳ್ಳು ಹೋಳ್ಗೆ ಇರ್ಬೋದು, ಎಲ್ಲ ನಿಮಗೆ ಮಾಡಿ ನಿಮ್ಗೆ ತಂದು ನಿಮ್ಗೆ ಮನೆಗೆ ಕೊಡ್ತಾರೆ ರೀ. ಚಕ್ಲಿ, ಗಾರ್ಗಿ, ಎಲ್ಲ ಥರದ ಪಲ್ಯ ಇರ್ಬೋದು ರೀ, ಚಿತ್ರಾನ್ನ ಇರ್ಬೋದು, ಮೊಸರನ್ನ, ಬದ್ನಿಕಾಯಿ ಎಣ್ಗಾಯಿ ಇರ್ಬೋದು ರೀ, ಎಲ್ಲ ಥರದ ಕಾಳು ಪಲ್ಯ ಇರ್ಬೋದು ರೀ, ಫ್ರೆಶ್ ಇರ್ತೈತಿ ಮಾತ್ರ. ನೋಡಿರಿ, ನೀವು ಒಂದ್ಸತ ಆರ್ಡ್ರ್ ಮಾಡಿ ಟೇಸ್ಟ್ ಮಾಡಿರಿ ಅಂತ ಹೇಳ್ತೀನಿ. ಇಲ್ಲಿ ನೋಡಿರಿ, ಇಲ್ಲಿ ಫೋನ್ ನಂಬರ್ ನಾನು ನಿಮ್ಗೆ ಡಿಸ್ಪ್ಲೇ ಮಾಡತ್ತೀನಿ. ಈ ಫೋನ್ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿರಿ, ಅವ್ರು ನಿಮ್ಮ ಜೊತೆ ಮಾತಾಡ್ತಾರೆ. ಆಮೇಲೆ ನಿಮ್ಮ ಲೊಕೇಶನ್ ಹೇಳ್ರಿ, ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ಅನ್ನೋದು ಹೇಳ್ರಿ, ಅವ್ರು ನಿಮ್ಗೆ ಹೇಳ್ತಾರೆ ರೀ. ಆಮ್ಯಾಗ ಪ್ರೈಸೂ ಏನು ಅಂಥಪ್ರಿ ಏನು ಹೆವಿ ಇಲ್ಲ ರೀ, ಆಮೇಲೆ ಹಾಯ್ ಇಲ್ಲ, ಒಂದು ಲೆವೆಲ್ ಐತೆ ನೋಡಿರಿ. ನಿಮಗೆ ಎಲ್ಲ ಫಂಕ್ಷನ್ಗಳಿಗೂ ನೀವು ಬೇಕಂದ್ರೆ ಆರ್ಡ್ರ್ ಕೊಡ್ಬೋದು, ಸಣ್ಣದಿರ್ಬೋದು ದೊಡ್ಡದಿರ್ಬೋದು ಫಂಕ್ಷನ್ ನಿಮ್ಮ ಮನೆಯೊಳಗಿಂದ. ಒಂದು ಸತ ನೀವು ಅಲ್ಲೇ ಕಾಂಟ್ಯಾಕ್ಟ್ ಮಾಡಿ ನೋಡಿರಿ ಅಂತಂತ ಹೇಳ್ತೀನಿ ರೀ. ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ ಇಷ್ಟರು ಸಬ್ಸ್ಕ್ರೈಬು, ಲೈಕು, ಶೇರ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thank you, bye bye.